ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಮನುಕುಲದ ಮಹಾ ತಪಸ್ವಿ ಪವಾಡ ಪುರುಷ ಶ್ರೀ ಸ್ವಾಮಿ ದೇವಿಕಾನಂದ ಮಹಾರಾಜರು ತಮ್ಮ ಆಶ್ರಮದಲ್ಲಿ ಭಕ್ತರಿಗೆ ದರ್ಶನವನ್ನ ನೀಡಿ ಅವರ ಸಮಸ್ಯೆಗಳನ್ನ ಆಲಿಸಿ ಅವರಿಗೆ ಆಶೀರ್ವಾದವನ್ನ ಮಾಡಿದ್ರು.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸರ್ ಇಲ್ಲಿ?
ನಾವು ಇದೇ ಫಸ್ಟ್ ಬರ್ತಾ
ಇದೇ ಫಸ್ಟ್ ಬಂದ್ರೆ ಹೆಂಗಿದೆ ಸರ್ ಅನುಭವ ನಿಮಗೆ?
ಇವಾಗ ಇವಾಗ ಬಂದಿದ್ದಾರೆ, ಚೆನ್ನಾಗಿದೆ.
कब से आ रहे हैं?
कोविड के पहले से।
कैसे रहा है आपका एक्सपीरियंस?
बहुत ही अच्छा था, बहुत इतना। जब पहली बार मिले थे तो उतना ऐसा मालूम नहीं था कि कौन है, तो उसके बाद जब हम आके मिले उस वक्त मेरे हस्बैंड का को बैठते नहीं बन रहा था, तो उन्होंने एक बड़ा सा स्टिक लिया, बोले यहाँ बैठो, और ऐसे टैप किया उन्होंने पाँव में, बोले अब बैठो, ऐसे बैठते बन गया उनको। तो उसके बाद से मैं रेगुलरली आ रही हूँ। बहुत सारा प्रॉब्लम जो भी था उनके पास, छोटे से प्रॉब्लम से बड़े प्रॉब्लम तक जब भी उनके पास आते हैं सोल्यूशन मिल जाता है।
ಯಾವಾಗೂ ಒಂಥರ ಕಣ್ಮುಚ್ಕೊಂಡೇ ಅಶ್ವಥ್
ಏನ್ ಹೆಸರು?
ಅಶ್ವಥ್ ನಾರಾಯಣ್.
ಎಲ್ಲಿ ಕಾಲ್ ಫ್ರ್ಯಾಕ್ಚರ್ ಆಗಿತ್ತು? ನೋವು ಇದೆಯಾ?
ಹಿಪ್ ಜಾಯಿಂಟ್.
ನೋವು ಇದೆಯಾ?
ಇದೆ.
ಬಾಯ್. ಮತ್ತೆಲ್ಲಿದೆ ನೋವು ಈಗ? ನೋಡು, ಓಡಾಡು.
ಮಡ್ಚಕ್ಕಾಗಲ್ಲ ಅಂತಾರೆ.
ನೋಡ್ಲಿಲ್ಲ ಸರ್, ಕೇಳು, ನೋವು ನೋಡು. ಸ್ಪೀಡ್ ಓಡಾಡು ಆರಾಮಾಗಿ.
ಇವಾಗ ನೋವಿಲ್ಲ ಸ್ವಾಮಿ, ನೋವಿಲ್ಲ ಈಗ.
ಹಾಂ, ಇದ್ರೆ ಹೇಳ, ಕೇಳಮ್ಮ ಮತ್ತೆ ನಿನ್ನ ಬಾಯಿ.
ಈಗಿಲ್ಲ.
ಈಗಿಲ್ಲ, ಇನ್ನು ಮುಂದೂ ಇರಲ್ಲ. ಈಗ ಇದೆಯಾ ನೋವು? ಇದೆ ಇದೆಯಾ?
ಕೈಲಿದೆ, ಇಲ್ಲಿದೆ, ಇಲ್ಲಿ.
ನೋಡಿ, ಕೈ ಬಿಡು. ನೋಡಿ ಇವಾಗ ಮಾಡಿ ಹಿಂಗ. ಏನು ಭಯ ಪಡಬೇಡ ಇದಕ್ಕ. ಎರಡು ಮೂರು ದಿನದ ಪೂರ್ತಿ ಆರಾಮಾಗ್ಬಿಡ್ತಿ.
ಇದು ಎರಡು ತಿ ಒಂದು ತಿಂಗಳಿಂದ ಸ್ವಲ್ಪ ಈ ಕಾಲು ನೋವು,
ಇಲ್ಲ.
ಹ್ಞೂ
ಅಷ್ಟು ಬಿಟ್ಟರೆ ಸ್ವಲ್ಪ ಮ ನಾನು ಅಮ್ಮನವ್ರ ಪೂಜೆ ಮಾಡ್ತೀನಿ ಸ್ವಾಮಿ. ಅದು ಕೈಗೆ ವರ ಕೊಡೋಕೆ ಕನ್ಸಲ್ಲಿ ಬರ್ತಾಳೆ ಯಾರೋ ಒಬ್ಬರು, ಒಂದು ಸ್ವಲ್ಪ ಇರಿ ಒಂದು ಸ್ವಲ್ಪ ಇರಿ, ಸುಮಾರು ವರ್ಷದಿಂದ ಹಿಂಗೆ ನಡೆಯುತ್ತೆ. ಅದು ಏನು ಕಾರಣ ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಸ್ವಾಮಿ.
ತಮ್ಮ ಹೆಸರು?
ಹಂಸವೇಣಿ.
ಇದು ನಿನಗೆ ಅಮ್ಮಂದು ಯಾಕೆ ಪ್ರಸಾದ ಸಿಗ್ತಾ ಇಲ್ಲ ಅಂದ್ರೆ ನಿನ್ನದೇ ಆದಂಥದ್ದು ಒಂದು ದೋಷ ಅದ.
ಹ್ಞೂ
ಯಾವಾಗ ಅಂದ್ರೆ ಬೈ ಬರ್ತ್, ಬೈ ಬರ್ತ್ ಅಂದ್ರೆ ಗೊತ್ತಾಗಲ್ಲ, ಜನ್ಮದಲ್ಲೇ ವರಾನ ಪಡ್ಕೊಂಬಂದಿದೆ, ಈ ಕಡೆ ಅದನ್ನ ಶಾಪನ ತಗೊಂಡ್ಬಂದಿದೆ.
ಹ್ಞೂ ಗೊತ್ತಾಯ್ತು. ಹ್ಞೂ.
ಅದನ್ನ ನಾವು ಸರಿಪಡಿಸ್ಬೇಕು.
ಆಸೆ
ಒಳ್ಳೇದಾಗ್ತದೆ.
ಸರ್.
ಇದನ್ನ ಸದ್ಯ ನೀ ಇಲ್ಲಿ ಇಟ್ಕೊಂಡು ಪೂಜೆ ಮಾಡೋದು, ಇಲ್ಲ ನಿನ್ನ ಹತ್ರ ಇಟ್ಕೊಂಡ್ಬಿಡು. ಊರು ಹೋದ ಕೂಡಲೇ ಇದನ್ನೊಂದು ಗ್ಲಾಸ್ ನೀರಿಗೆ ಹಾಕಿ ಮನೆಯವರೆಲ್ಲ ಕುಡಿದು ದೇವ್ರ ಮನೆಗೆ ಇಟ್ಟು ಪೂಜೆ ಮಾಡು. ಆ ಬಸವಣ್ಣಗೆ ನಿಮ್ಮ ತಾಯಿ ಹರಕೆ ಮಾಡ್ಕೊಂಡಾಳೆ, ಒಂದು ಯಾರು ಅದನ್ನು ಅಭಿಷೇಕ ಮಾಡಿ ಪೂಜೆ ಮಾಡಿಬಿಡೋದು, ಎಲ್ಲ ಸರಿ ಹೋಗ್ಬಿಡ್ತದೆ. ಎನಿ ಟೈಮ್ ನಿಮಗೆ ಡಿಸ್ಟರ್ಬೆನ್ಸ್ ಆದಾಗ ಮೈಂಡ್ ಡಿಸ್ಟರ್ಬ್ ಒಂದು ಗ್ಲಾಸ್ ನೀರಿಗೆ ಹಾಕಿ ಕುಡಿದು ಬಿಡ್ಬೇಕು. ಹೊರಗೆ ನೀವು ಎಲ್ಲಿಗಾರ ಹೊಂಟರ್ ತಿಳ್ಕೊರಿ, ನೀವು ಅದನ್ನು ನಿಮ್ಮ ಜೊತೆಯಲ್ಲಿ ಇಟ್ಕೊಂಡು ಹೋಗ್ಬಿಡಿ, ಎಲ್ಲಿ ಮೋಸ ಆಗೋದಿಲ್ಲ. ನೀ ಯಾವ ಕೆಲಸಕ್ಕೆ ಕೈ ಹಾಕ್ತೈತೆ ಯಶಸ್ವಿ ಆಗ್ತದೆ. ಇದು ಪ್ರಸಾದ, ಎಲ್ಲ ಡ್ರೈ ಫ್ರೂಟ್ಸ್ ತಿಂದು ಇದು ಹಚ್ಕೋತ ಹೋಗ್ಬೇಕು.
ಮಂಜುಳಾ ಅಂತ.
ಹ್ಞೂ ಹೇಳ್ಕೊಡ್ಬೇಕು ನೀನು, ಕಲಿತಾರೆ ಪಾಪ, ಹೆಂಗಿರ್ತಾರೆ ಅವ್ರಿಗೆ ಗೊತ್ತಾಗೋದು.
ಹೇಳ್ಕೊಟ್ರೇನು ಏನು.
ಪರವಾಗಿಲ್ಲ, ಸ್ವಲ್ಪ ಡಿಗ್ರಿ ತಾನು ಓದ್ತಾನೆ, ಮಾಡಿಸ್. ನಾವು ಕಾಯಿ ಕೊಡ್ತೀನಲ್ಲ, ಅವ್ನು ಸ್ವಲ್ಪ ನೀರದು ಹಾಕಿ ಕುಡಿಸು. ಇದು ಓದು, ಚೆನ್ನಾಗಿ ಹುಷಾರಿದ್ದಿ. ಇದನ್ನು ನೀನಿದ್ದ ಮನೆಯೊಳಗೆ ನೀರಾಗ ಹಾಕಿ ಸಿಂಪಡಿಸ್ಬಿಡು. ಆಮೇಲೆ
ಏನೋ ಹುಷಾರಿಲ್ದಂಗೆ ಆಗ್ಬಿಟ್ಟಿದೆ.
ಬಾಯ್ ಆಶೀರ್ವಾದ ಮಾಡ್ತಾನೆ, ಸರಿ ಹೋಗ್ಬಿಡ್ತಾನೆ. ಎರಡು ದಿನದ ಪೂರ್ತಿ ಆರಾಮ. ಸ್ವಲ್ಪ ಹಣ್ಣದು ಜಾಸ್ತಿ ಕೊಡು.
ಹಾಂ.
ಸಿದ್ಧಾರ್ಥನ ಆಗ್ತದೆ ತುರಂತ. ಏನು ನಿನ್ನ ಹೆಸರೇನು?
ಸವಿತಾ. ಇಲ್ಲ, ಸ್ವಲ್ಪ ಆರಾಮಿಲ್ಲ. ನಾವು ಮೆಡಿಸಿನ್ ಸ್ವಲ್ಪ ತಗೊಳ್ತಾ ಇದ್ದೀನಿ.
ಅದು ಅಲ್ಲೇ ಇಲ್ಲಿ ಬಂದ ಮೇಲೆ ಇದು ಹೇಳು, ಡಾಕ್ಟರ್ ಕಡೆ ಮೆಡಿಸಿನ್ ತಗೊಳ್ಳೇಬೇಕಲ್ಲ
ಹೌದು, ಸ್ವಲ್ಪ ಪರವಾಗಿಲ್ಲ ಅನಿಸ್ತು.
ಅನಿಸ್ತು.
ಹೌದು.
ಕೊಟ್ಟು ಏನು ನಿನ್ನ ಹೆಸರು?
ಹೀರೋ.
ಇದನ್ನು ಯಾವಾಗಲೂ ನಿನ್ನ ಹತ್ರ ಇಟ್ಕೊಂಡ್ಬಿಡು. ಎನಿ ಟೈಮ್ ನಿನಗೆ ಎಲ್ಲಿ ಬಿಸ್ನೆಸ್ ಇದ್ದು ಫೇಲ್ ಆಗೋದಿಲ್ಲ. ನೀ ಕೊಟೇಶನ್ ಕೊಟ್ಟರೆ ಅಲ್ಲಿ ಕೊಟ್ಟರೆ ಎಲ್ಲ ಕಡೆ ಅನುಕೂಲ ಆಗ್ಕೋತ ಹೋಗು. ಇದನ್ನು ಒಂದು ಗ್ಲಾಸ್ ನೀರಿಗೆ ಹಾಕಿ ನಿಮ್ಮ ಮನೆ ನಿಂತಿದೆಯಲ್ಲ ಅದಕ್ಕೆಲ್ಲ ಸಿಂಪಡಿಸಿದ.
ಅಲ್ಲಿ.
ಹಾಂ, ಆಮೇಲೆ ಇದನ್ನು ದೇವ್ರ ಮನೆಗಿಟ್ಟು ಪೂಜೆ ಮಾಡಿದೆ. ಒಟ್ಟಿನಲ್ಲಿ ನಿನ್ನ ಮನೆ ಮುಗೀತದೆ. ಇದನ್ನು ಯಾವಾಗಲೂ ನಿನ್ನ ಹತ್ರ ಇಟ್ಕೊಂಡು ಮನೆಗಿಟ್ಟು ಪೂಜೆ ಮಾಡಿದೆ.
ನನ್ನ ಹತ್ರ ಇಟ್ಕೊಂಡು ಮನೆ ಒಳಗೆ.
ಮನೆಯಾಗಿಡೋದು. ಹಾಂ, ಮನೆಯಾಗಿಟ್ಟು ಇದನ್ನು ಕರೆಕ್ಟಾಗಿ ಪೂಜೆ ಮಾಡ್ಕೊತ ಹೋಗು, ನಿನಗೆಲ್ಲ ಒಳ್ಳೇದಾಗ್ಕೊತ ಹೋಗ್ಬಿಡುತ್ತೆ.
ವ್ಯಾಪಾರಕ್ಕೆ ಹೋದ್ರೆ ಮನ್ಯಾಗ ಇಟ್ಟು ಹೋಗ್ಲಿ.
ಇಲ್ಲ ಒಟ್ಟು ಇಲ್ಲ ವ್ಯಾಪಾರಕ್ಕೆ ಮಾಡ್ತೀವಿ ಒಡ್ಡಾಡ್ತೀವಿ, ನಿನ್ನ ಹತ್ರ ಇಟ್ಕೊಂತ ಹೋಗ್ಬಿಡು ವ್ಯಾಪಾರ.
ಹಾಂ, ನಾ ಹೊರಗಡೆ ಓಡಾಡ್ತೀನಿ ರೀ ವ್ಯಾಪಾರ ಮಾಡ್ಕೊಂಡು.
ಆಯ್ತು, ಹಾಂ, ಅಷ್ಟು ಮಾಡು, ನಿನಗೆಲ್ಲ ರೀತಿ ಅನುಕೂಲ ಆಗ್ತದೆ.
ನನ್ನ ಕಡೆ ಇಟ್ಕೊಂಡು. ಕಾಲು ನೋವು.
ಹ್ಞೂ, ಬಾಯ್.
ಎಲ್ಲ ಕಡೆ ಕೇಳಿ ಹಾಸ್ಪಿಟ್ಲಲ್ಲೆಲ್ಲ ಚೆಕ್ ಮಾಡ್ತೀನಿ, ನಾರ್ಮಲ್ ರಿಪೋರ್ಟ್ ಅಂತಾರೆ. ನಾನು ಫೀಲ್ಡ್ ಆಫೀಸರಾಗಿ ಕೆಲಸ ಮಾಡ್ತೀನಿ ಸಾರ್ ಕಡೆ.
ನೋಡಿ ಇವಾಗ, ನೋಡಿ ಈಗ,
ಪರವಾಗಿಲ್ಲ.
ಹಾಂ, ಇದು
ಇಲ್ಲ, ಇದನ್ನು ಅಷ್ಟಿಲ್ಲ.
ನೋಡಿ ಈಗ.
ಇದನ್ನು ಯಾವಾಗಲೂ ನಿನ್ನ ಜೋಡ್ಬಿಡು, ಕೇಸ್ನ ಗ್ಯಾರಂಟಿ ಇದೆ. ಇದರೊಳಗೆ ಯಾವ್ದಾದ್ರು ಒಂದು ಇದನ್ನು ಒಂದ್ ಸ್ವಲ್ಪ ಪ್ರಸಾದ, ಇದನ್ನ ಆ ಜಾಗ ಹಾಕ್ಬಿಡು, ಜಾಗ ಅರ್ಥ ಆಯ್ತಿಲ್ಲ? ನಿನಗೇನು ಸಿಗ್ಬೇಕಾಗಿತ್ತು ಸಿಗ್ತದೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.